ಎಲ್ಲರಿಗೂ ನನ್ನ ನಮಸ್ಕಾರಗಳು. 8ನೇ ತರಗತಿ ಗಣಿತ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ kalika Balavardhane ಶೀರ್ಷಿಕೆ 2 ಕಲಿಕಾ ಫಲ 3ರಲ್ಲಿ ಬರುವಂತಹ ಚಟುವಟಿಕೆ 3.5. ಈ ಒಂದು ಚಟುವಟಿಕೆ 3.5 ಅನ್ನುವಂಥದ್ದು ಈಗಾಗಲೇ ಶೀರ್ಷಿಕೆ 2 ಕಲಿಕಾ ಫಲ 3ರಲ್ಲಿ ಬರುವಂತಹ ಚಟುವಟಿಕೆ 3.1ರಿಂದ 3.4ರವರೆಗೆ ಎಲ್ಲ ಪ್ರಶ್ನೆಗಳಿಗೂ ಪರಿಹಾರವನ್ನು ನೀಡಿದ್ದೇನೆ. ಈಗ ಚಟುವಟಿಕೆ 3.5 ನೋಡೋಣ. ಭಾಗಲಬ್ಧ ಸಂಖ್ಯೆಯ ಸಮಾನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯುವ ಮೂಲಕ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯುವುದು. ಅಂದರೆ ಸಮಾನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆದು ಅವುಗಳ ನಡುವಿನ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯುವಂತಹದ್ದನ್ನ ಈಗ ಉದಾಹರಣೆಯನ್ನು ನೋಡೋಣ. ಮೊದಲಿಗೆ ಇರ್ತಕ್ಕಂಥ ಉದಾಹರಣೆ -2/6 ಮತ್ತು 3/8 ಇವುಗಳ ನಡುವಿನ ಯಾವುದಾದರೂ 10 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಇದೆ ಪ್ರಶ್ನೆ. ಈಗ ಇವೆರಡೂ ಸಂಖ್ಯೆಗಳ ಛೇದಗಳು ಭಿನ್ನವಾಗಿವೆ, ಬೇರೆ ಬೇರೆ ಆಗಿವೆ. ಮೊದಲು ಛೇದಗಳನ್ನ ಸಮ ಮಾಡಿಕೊಳ್ಬೇಕು. ಹಾಗಾಗಿ ಇವೆರಡನ್ನ ನಾವು ಯಾವ ಸಂಖ್ಯೆಯಿಂದ ಗುಣಿಸಿದಾಗ ಛೇದಗಳು ಸಮನಾಗುತ್ತವೆ ಅಂದ್ರೆ ಅದು 4ರಿಂದ ಅಂತಕ್ಕಂಥದ್ದು. ಇಲ್ಲಿ ಈ ಎರಡೂ ಸಂಖ್ಯೆಗಳನ್ನ ಅಂಶ ಮತ್ತು ಛೇದಕ್ಕೆ 4ರಿಂದ ಗುಣಿಸಲಾಗಿದೆ. -2 4 -8, 6 4 24. ಅದೇ ರೀತಿ 3/8 ಕೂಡ ಇದು 3ಕ್ಕೆ ಗುಣಿಸಿದ 3ರಿಂದ ಗುಣಿಸಿದಾಗ ಛೇದ 24 ಆಗುತ್ತೆ. ಹಾಗಾಗಿ ಇಲ್ಲಿ ನಾವು ಅವುಗಳನ್ನ ನೋಡಿದಾಗ ಎರಡೂ ಛೇದಗಳು ಸಮನಾಗಬೇಕಾದ್ರೆ ಮೊದಲನೇದಕ್ಕೆ 4ರಿಂದ ಅಂಶ ಮತ್ತು ಛೇದಕ್ಕೆ ಗುಣಿಸಬೇಕು, ಎರಡನೇದು ಅಂಶ ಮತ್ತು ಛೇದಕ್ಕೆ 3ರಿಂದ ಗುಣಿಸಿದಾಗ ಎರಡೂ ಭಿನ್ನರಾಶಿಗಳ ಛೇದಗಳು ಸಮನಾಗಿವೆ. ಈಗ -8/24 ಮತ್ತು 9/24ರವರೆಗಿನ ಭಾಗಲಬ್ಧ ಸಂಖ್ಯೆಗಳು ಅಂತಕ್ಕಂಥ, ಆದ್ರಿಂದ -2/6 ಮತ್ತು 3/8ಗಳ ಅಂದ್ರೇನು, -2/6 ಅಂದ್ರೆ -8/24, 3/8 ಅಂದ್ರೆ 9/24. ಇವುಗಳ ನಡುವೆ ಬರುವಂತವೆಲ್ಲವುಗಳು ಈ ಎರಡು ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳಾಗಿರ್ತವೆ. ಯಾವ್ಯಾವ ಅಂದ್ರೆ -8/24ರ ನಡುವಿನ 9/24ರ ನಡುವಿನ ಅಂದ್ರೆ -7/24, -6/24, -5/24, -4/24, -3/24, -2/24, -1/24, 0/24, 1/24, 2/24. ಈ ರೀತಿ ಇಷ್ಟು ಸಂಖ್ಯೆಗಳನ್ನ ಭಾಗಲಬ್ಧ ಸಂಖ್ಯೆಗಳು ಬರ್ತಾವ. ಯಾವುದಾದ್ರೂ ನೀವು 10 ಅವುಗಳಲ್ಲಿ ಆರಿಸಿಕೊಂಡು ಇಲ್ಲಿ ಉತ್ತರವನ್ನ ಬರೆಯಬಹುದು. ಈಗ ಮತ್ತೊಂದು ಇಲ್ಲಿ ಬಿಡಿಸಿ ಅಂತ ಕೊಟ್ಟಿದ್ದಾರೆ. 2/3 ಮತ್ತು 4/5 ರ ನಡುವಿನ ಯಾವುದಾದರೂ 3 ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ 3 ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಬರೀಬೇಕಾಗಿದೆ. ಇಲ್ಲಿ 3 ಭಾಗಲಬ್ಧ ಸಂಖ್ಯೆಗಳನ್ನ ಬರೀಬೇಕಾಗಿತ್ತು ಅಂದ್ರೆ ಮತ್ತೆ ನಾವು ಎರಡೂ ಭಿನ್ನರಾಶಿಗಳ ಛೇದವನ್ನು ನಾವು ಸಮ ಮಾಡಬೇಕು. ಹಾಗಾಗಿ ಇಲ್ಲಿ 5ರಿಂದ ಗುಣಾಕಾರವನ್ನು ಮಾಡಲಾಗಿದೆ. 2 ಐದ್ಲೆ 10, 3 ಐದ್ಲೆ 15, 4 ಮೂರ್ಲೆ 12, 5 ಮೂರ್ಲೆ 15. ಇಲ್ಲಿ ಮೊದಲನೇ 2 ಭಾಗಿಲೆ 3ಕ್ಕೆ 5ರಿಂದ ಗುಣಿಸಿದಾಗ ಛೇದ 15 ಬರುತ್ತೆ. ಎರಡನೇ ಭಿನ್ನರಾಶಿಗೆ 3ರಿಂದ ಗುಣಿಸಿದಾಗ ಛೇದ 15 ಆಗುತ್ತೆ. ಹಾಗಾಗಿ ಇವೆರಡು 10 ಭಾಗಿಲೆ 15 ಮತ್ತು 12 ಭಾಗಿಲೆ 15. ಇವುಗಳನ್ನು ಮೊದಲು ಛೇದವನ್ನು ಸಮ ಮಾಡಿಕೊಳ್ಳಲಾಗಿದೆ. ಈಗ 10 ಭಾಗಿಲೆ 15 ಅಂತಕ್ಕಂಥದ್ದು ಬಂತು ಮತ್ತು 12 ಭಾಗಿಲೆ 15 ಬಂತು. ಎರಡು ಸಮಚ್ಛೇದವುಳ್ಳ ಭಾಗಲಬ್ಧ ಸಂಖ್ಯೆಗಳನ್ನಾಗಿ ಬರೆಯಲಾಗಿದೆ. ಇಲ್ಲಿ ಎರಡು ತಡಿ ಏನ್ ಮಾಡಲಾಗಿದೆ? ಸಮಚ್ಛೇದವುಳ್ಳ ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಲಾಗಿದೆ. ಈಗ ನಾವು ಮೂರು ಭಾಗಲಬ್ಧ ಸಂಖ್ಯೆಗಳು ಅಂತಂದ್ರ ಈಗಾಗಲೇ ಇವೆರಡರ ನಡುವೆ ಒಂದಿದೆ. ಮೂರು ಭಾಗಲಬ್ಧ ಸಂಖ್ಯೆಗಳು ಅಂದಾಗ ಅದನ್ನ ನಾವು ಎರಡರಿಂದ ಮತ್ತೆ ಗುಣಿಸಿದಾಗ 10 2 20, 15 2 30, ಇಲ್ಲಿ ಕೂಡ ಅದೇ ಸಂಖ್ಯೆಯನ್ನು 17 2 24, 15 2 30 ಅಂದ್ರೆ 20 ಭಾಗಿಲೆ 3 ಮತ್ತು 24 ಭಾಗಿಲೆ 30ರ ನಡುವಿನ ಭಾಗಲಬ್ಧ ಸಂಖ್ಯೆಗಳು 21 ಭಾಗಿಲೆ 30, 22 ಭಾಗಿಲೆ 30, 23 ಭಾಗಿಲೆ 30 ಅನ್ನುವಂಥದ್ದು. ಒಂದ್ ವೇಳೆ ನಿಮ್ಗೆ 4 ಭಾಗಲಬ್ಧ ಸಂಖ್ಯೆಗಳು ಬೇಕಾಗಿದ್ರೆ ಇದನ್ನ 3ರಿಂದ ಗುಣಿಸಬೇಕು. 5 ಭಾಗಲಬ್ಧ ಸಂಖ್ಯೆಗಳು ಅದನ್ನ ಆಕ್ಚುಲಿ 5 + 1 ಅಂದ್ರೆ 6 ಲಿಂದ ಗುಣಿಸಬೇಕು. ಆದ್ರೆ ಇವೆರಡರ ನಡುವೆ ಈಗಾಗಲೇ ಒಂದಿರುವುದರಿಂದ ಎಷ್ಟು ಹೇಳಿದ್ದಾರೆ ಅಂದ್ರೆ 3 ಹೇಳಿದಾಗ ಅದು ಎರಡು ಸಂಖ್ಯೆಯನ್ನು ಗುಣಿಸಿದಾಗ ಬರ್ತಾ ಇದೆ ಅಂತಕ್ಕಂಥದ್ದು. ನೀವು ಯಾವುದೇ ಸಂಖ್ಯೆಯಿಂದ ಇಲ್ಲಿ ಅಂಶ ಮತ್ತು ಛೇದಕ್ಕೆ ಎರಡಕ್ಕೂ ಗುಣಾಕಾರ ಮಾಡಿದಾಗ ನಾವು 3ಕ್ಕಿಂತ ಹೆಚ್ಚು ಭಾಗಲಬ್ಧ ಸಂಖ್ಯೆಗಳನ್ನು ಕೂಡ ಮೇಲುಗಡೆ ರೀತಿ ಬರೆದ ರೀತಿಯಲ್ಲಿ ಬರೆದರೂ ಕೂಡ ನಾವು ಆಯ್ಕೆಗಳನ್ನು ಮಾಡಿ ಅವುಗಳಲ್ಲಿ ಬರುವಂತ 3 ಭಾಗಲಬ್ಧ ಸಂಖ್ಯೆಗಳ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಚಟುವಟಿಕೆ 3.6 ಸರಾಸರಿ ಪರಿಕಲ್ಪನೆ ಬಳಸಿಕೊಂಡು ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿಯುವುದು ಅಂತ. ಇಲ್ಲಿ ಬಳಸಿಕೊಂಡಿರುವಂತಹ ಕಲ್ಪನೆ ಯಾವುದು ಅಂದ್ರೆ ಸರಾಸರಿಯನ್ನ ಪರಿಕಲ್ಪನೆ. ಸರಾಸರಿ ಪರಿಕಲ್ಪನೆಯನ್ನು ಬಳಸಿಕೊಂಡು ನಾವು ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯುವಂತದ್ದು. ಇಲ್ಲಿ ನಾವು ಈಗಾಗಲೇ ಹಿಂದಿನ ಒಂದು ಇದರಲ್ಲಿ ಸಂಖ್ಯಾ ರೇಖೆಯ ಸಹಾಯದಿಂದ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಯನ್ನು ಬರೆದಿದ್ದೇವೆ. ಆನಂತರ ಸಮಚ್ಛೇದವುಳ್ಳ ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆದಿದ್ದೇವೆ. ಅಸಮಚ್ಛೇದವುಳ್ಳ ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆದಿದ್ದೇವೆ. ಈಗಿರುವಂತಹ ಇದು ಕಾನ್ಸೆಪ್ಟ್ ಸರಾಸರಿ ಪರಿಕಲ್ಪನೆಯನ್ನು ಬಳಸಿಕೊಂಡು ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯುವಂಥದ್ದನ್ನು ನೋಡೋಣ. 2 / 3 ಮತ್ತು 2 / 6 ರ ನಡುವಿನ ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಎಷ್ಟು ಭಾಗಲಬ್ಧ? 2. ಅಂದ್ರೆ ಇಲ್ಲಿ 2 / 3 ಎರಡು ಸರಾಸರಿ ಅಂದ್ರೆ ಇವೆರಡನ್ನ ಕೂಡಿಸಿ ಇವುಗಳನ್ನು ಎರಡರಿಂದ ಭಾಗಿಸಬೇಕು. ಇದೇ ಸರಾಸರಿ ಕಲ್ಪನೆ. ಕೊಟ್ಟಿರುವ ಎರಡು ಭಿನ್ನರಾಶಿಗಳನ್ನ ಕೂಡಿಸಿ ಎರಡರಿಂದ ಭಾಗಿಸಬೇಕು. ಇದನ್ನ ಅದನ್ನೇ ಬರೆಯಬೇಕು. 2/3 + 2/6 ಎರಡು ಭಿನ್ನರಾಶಿಗಳನ್ನು ಕೂಡಿಸಿ ಎರಡರಿಂದ ಭಾಗಿಸಬೇಕು. 3 ಮತ್ತು 6 ಲಸ 6 ಆಯ್ತು. 3 ಎಷ್ಟಲೇ ಅಂದ್ರೆ 3 2 6 ಅಂದ್ರೆ 2 2 4, 6 ಎಷ್ಟಲೇ ಲಸ ಅಂದ್ರೆ 6 ಒಂದ್ಲೆ ಅಂದ್ರೆ 2 ಒಂದ್ಲೆ 2. ಇದನ್ನ ಕೂಡಿಸಿದಾಗ 4 + 2 6 ಭಾಗಿಲೆ 6 ಭಾಗಿಲೆ 1/2 ಇರ್ತಕ್ಕಂಥದ್ದು, 2 ಇರ್ತಕ್ಕಂಥದ್ದು ಭಾಗಾಕಾರ ಇರ್ತಕ್ಕಂಥದ್ದು ಗುಣಾಕಾರ ಹಾಕಿದಾಗ 1/2 ಆಯ್ತು. ಇದನ್ನ ಈಗ 1/2 ಅಂದ್ರೆ ಇದು ಈಗ 6 ಒಂದ್ಲೆ 6 ಮತ್ತು 6 ಏಳೆ 12 ಅಂತಕ್ಕಂಥದ್ದು. ಇಲ್ಲಿ 6 ಭಾಗಿಲೆ 12 ಅಂತ ಬರ್ತಾ ಇದೆ. ಗುಣಾಕಾರವನ್ನು ಮಾಡಿದಾಗ 6 ಒಂದ್ಲೆ 6, 6 ಏಳೆ 12 ಅಂದ್ರೆ ಇದನ್ನ ಛೇದವನ್ನು ನೋಡಿದಾಗ 6 ಒಂದ್ಲೆ 6, 6 ಏಳೆ 12 ಅಂದ್ರೆ ಬಂದಿರುವಂತಹ ಭಿನ್ನ ರಾಶಿ ಎಷ್ಟಿದೆ? 1/2 ಅನ್ನುವಂಥದ್ದು. 2 / 3 ಮತ್ತು 2 / 6 ರ ನಡುವೆ ಇರುವಂತಹ ಒಂದು ಭಾಗಲಬ್ಧ ಸಂಖ್ಯೆ ಅನ್ನುವಂಥದ್ದು. ಇಲ್ಲಿ ಮತ್ತೊಂದ್ಸಲ ಇಲ್ಲಿ ಬಿಡಿಸಿ ಉತ್ತರವನ್ನು ಕೂಡ ಇಲ್ಲಿ ನಕ್ಷೆಯಲ್ಲಿ ತೋರಿಸಲಾಗಿದೆ. 1/2 ಅಂತಕ್ಕಂಥದ್ರೆ ಮತ್ತೆ ನಮಗಿರುವಂತದ್ದು 2/3 ಮತ್ತು 2/6 ನಡುವೆ ಇರತಕ್ಕಂಥದ್ದು ಯಾವುದು? 1/2 ಅನ್ನುವಂತಹ ಉತ್ತರ. ಮತ್ತೊಂದು ಕೊಟ್ಟಿದ್ದಾರೆ ಇಲ್ಲಿ ಬಿಡಿಸಿ ಅಂತ ಇದನ್ನ ಲೆಕ್ಕವನ್ನು ಬಿಡಿಸಿದರೆ 2/4 ಮತ್ತು 6/8 ಸರಾಸರಿ ವಿಧಾನದಿಂದ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. 2/4 + 6/8. ಮತ್ತೆ ಇವುಗಳ ಲಸಾವನ್ನು ತೆಗಿಬೇಕು. ಇಲ್ಲಿ ಲಸ 8 ಆಗಿದೆ. 4 ಎಷ್ಟೇ ಲಸ? 4 2 8 ಅಂದ್ರೆ 2 4 ಅನ್ನುವಂತಹ ಉತ್ತರ. ಇಲ್ಲಿ 8 ಅಂದ್ರೆ 8 ಅಂದ್ರೆ 6 ಅಂದ್ರೆ 6 ಅಂದ್ರೆ 6 + 4 10 ಭಾಗಿಲೆ 8 ಭಾಗಿಲೆ 2. ಈ ಭಾಗಿಲೆ 2 ಇರ್ತಕ್ಕಂಥ ಉತ್ಕ್ರಮ ಬರೆದಾಗ 1/2 ಆಯ್ತು. ಈಗ 5 ಅಂದ್ರೆ 5, 4 2 8 ಅಂದ್ರೆ 2 ಭಾಗಿಲೆ 4 ಮತ್ತು 2 ಭಾಗಿಲೆ 6ರ ನಡುವೆ ಇರುವಂತಹ ಒಂದು ಭಾಗಲಬ್ಧ ಸಂಖ್ಯೆ ಯಾವುದು ಅಂದ್ರೆ ಅದು 5/8, ಒಂದು ಭಾಗಲಬ್ಧ ಸಂಖ್ಯೆಯನ್ನ ಬರೆಯುವಂತದ್ದು ಅಂತ. ಈಗ ಮತ್ತೆ ಚಟುವಟಿಕೆ 3.7 ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ವಿಸ್ತರಣೆಯಿಂದ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಯುವುದು. ಈಗ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಯನ್ನು ದಶಮಾಂಶ ವಿಸ್ತರಣೆಯಿಂದ ಕಂಡುಹಿಡಿಯುವಂಥದ್ದು. ಇಲ್ಲಿ 2 / 3 ಇದೆ ಮತ್ತು 4 / 5 ನಡುವಿನ ಯಾವುದಾದ್ರೂ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ರು. 2 / 3 ಇದನ್ನ ಭಾಗಾಕಾರ ಮಾಡಿದಾಗ 0.66666 ಅಂತ ಬರುತ್ತೆ. ಇದನ್ನ ಮೇಲ್ಗಡೆ ಬಾರ್ ಅಂದ್ರೇನು ಇದು ರಿಪೀಟ್ ಆಗ್ತಾ ಇದೆ ಅಂತ. ಇದರ ಅಪ್ರಾಕ್ಸಿಮೇಟ್ಲಿ ಅಂದ್ರೆ ಸಮೀಪದ ಬೆಲೆ 0.67 ಅನ್ನುವಂಥದ್ದು. ಈ 4/5 ಅನ್ನು ಭಾಗಾಕಾರ ಮಾಡಿದಾಗ 0.8 ಬಂತು. 0.67 ಮತ್ತು 0.8 ರ ನಡುವೆ ಇರುವಂತಹ ದಶಮಾಂಶಗಳನ್ನು ಬರೆಯಬೇಕು. ನಾವು ತೆಗೆದುಕೊಂಡಿದ್ದಾರೆ 0.6 ಮತ್ತು 0.80, 0.6 ಮತ್ತು 80 ನಡುವೆ 0.70, 0.73, 0.72, 0.65, 0.77 ಈ ರೀತಿ ಯಾವುದಾದ್ರೂ ದಶಮಾಂಶಗಳನ್ನ ಇವೆರಡರ ಮಧ್ಯದಲ್ಲಿ ಬರುವಂತದ್ದು. ಈಗ 0.60 ಅನ್ಕೊಳ್ಳೋಣ, ಅದಕ್ಕೆ ಇದು 0.80 ಅನ್ಕೊಳ್ಳೋಣ. ಇವುಗಳ ಎರಡರ ಮಧ್ಯದಲ್ಲಿ ಬರುವಂತ ಯಾವುದಾದ್ರೂ ಎಷ್ಟು ಹೇಳಿದ್ದಾರೆ? ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಹೇಳಿದರೆ ಮೂರು ದಶಮಾಂಶಗಳನ್ನು ಬರ್ಕೊಳ್ಬೇಕು. ಅವುಗಳ ನಡುವೆ ಬರತಕ್ಕಂಥವು ಇವುಗಳನ್ನು ಈಗ ಭಿನ್ನ ರಾಶಿಯಲ್ಲಿ ಬರೀಬೇಕು. 0.70 ಅಂದ್ರೆ 70 ಭಾಗಿಲೆ 100, 0.73 ಅಂದ್ರೆ 73 ಭಾಗಿಲೆ 100, 0.77 ಅಂದ್ರೆ 77/100. ಒಂದ್ ವೇಳೆ ಇದನ್ನ 0.68 ಅಂತ ತೆಗೆದುಕೊಂಡಿದ್ದೀರಿ ಅಂತ ತಿಳ್ಕೊಳ್ಳಿ. ಸಪೋಸ್ ಅವೆರಡರ ನಡುವಿನ ಭಾಗಲಬ್ಧ ಸಂಖ್ಯೆ 0.68 ಅಂತ ತೆಗೆದುಕೊಂಡಿದ್ರೆ ಅದು 68/100 ಅನ್ನ ಆಗ್ತಿತ್ತು ಅಂತ. ಈಗ ಈ 70/10 ಮತ್ತೆ ಛೇದವನ್ನು ಹೊಡೆದಾಗ ಬಂದಿರತಕ್ಕಂತ ಉತ್ತರ ಇಲ್ಲಿ 7/10 ಅನ್ನುವಂತ ಉತ್ತರ ಬಂದಿದೆ. ಇಲ್ಲಿ ಛೇದ ಹೊಡೆದಿಲ್ಲ, 73/100, ಇಲ್ಲಿ 77/100. ಅಂದ್ರೆ 2 ಭಾಗಿಲೆ 3 ಮತ್ತು 4 ಭಾಗಿಲೆ 5ರ ನಡುವಿನ ಭಾಗಲಬ್ಧ ಸಂಖ್ಯೆಗಳು 3 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಲಾಗಿದೆ. ಅಪೇಕ್ಷಿತ ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಇಲ್ಲಿ ಬರೆದಿರುವಂತಹ ಭಾಗಲಬ್ಧ ಸಂಖ್ಯೆಗಳು ಇವು ಉತ್ತರವನ್ನ. ಈಗ 2 / 4 ಮತ್ತು 6/8 ರ ನಡುವಿನ ಯಾವುದೇ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ, ದಶಮಾಂಶವನ್ನು ವಿಸ್ತರಿಸಿ ಅಂತ ಹೇಳಿದ್ದಾರೆ. 2/4 ಅಂದ್ರೆ 0.50 ಆಯ್ತು, 4 5 20 ಅಂತ ದಶಮಾಂಶ ನಂತರ ಎರಡು ಸ್ಥಾನಗಳನ್ನು ಸರಿಯಾಗಿ ಬರ್ಕೊಂಡು. 6/8 ಅಂದ್ರೆ 0.75, 0.50 ಮತ್ತು 0.75 ಮಧ್ಯದಲ್ಲಿ ಬರ್ತಕ್ಕಂಥ 0.51, 0.52, 0.70, 0.58, 0.74, 0.75 ಅಂದ್ರೆ ಇದು ಅಲ್ಲಿ ತನಕ ಕಂಪ್ಲೀಟ್ ಆಗುವಂತು. 0.73, 0.72, 0.65, 0.67, 0.68 ಒಟ್ಟಾರೆಯಾಗಿ ಎರಡರ ಮಧ್ಯದಲ್ಲಿ ಬರುವಂತ ದಶಮಾಂಶಗಳನ್ನು ಬರೀಬೇಕು. ನಾ 3 ಅಂತ ಹೇಳಿರುವುದರಿಂದ ಇಲ್ಲಿ 3 ಮಾತ್ರ ತೆಗೆದುಕೊಂಡಿದ್ದೇನೆ. ಹಾಗಾದ್ರೆ ಇವುಗಳನ್ನು ಭಿನ್ನರಾಶಿಯಲ್ಲಿ ಬರೆದಾಗ 52/100, 70/100, 74/100 ಈ ರೀತಿ ಆಗ್ತವ. ಈಗ ಇವುಗಳನ್ನು ಈಗ ನಾನಿಲ್ಲಿ ಅದನ್ನ ಭಿನ್ನರಾಶಿಯಲ್ಲಿ ಇರ್ತಕ್ಕಂಥ ದಶಮಾಂಶ 52/100, 70/100, 74/100, 51/100 ಇವು ಯಾವುದು ಬರ್ಬೋದು. ನಾನು ಇಷ್ಟು ಬರೆದಿದ್ದೇನೆ. ಇವುಗಳ ನಡುವೆ ಇಲ್ಲಿಂದ ಇಲ್ಲಿವರೆಗೆ ಬರೆದಿದ್ದೇನೆ. ಇವುಗಳಿಗೆ ನಿಮ್ಗೆ ಯಾವ್ದಾದ್ರು 3 ಅಂತ ಕೇಳಿದ್ರೆ ಇನ್ನೂ ಹೆಚ್ಚು ಬರೆದ್ರೂ ಕೂಡ ನಾವು ಇಲ್ಲಿರುವಂತಹ ಆಯ್ಕೆಗಳನ್ನು ಮಾಡ್ಕೊಂಡು ಯಾವ್ದಾದ್ರು 3 ಉತ್ತರವನ್ನ ಬರೆಯುವಂಥದ್ದು. ಇನ್ನು ನಾನೇನು ಕಲಿತೆ ಅನ್ನುವಂಥದ್ದು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸುವೆನು. -5/11 ಮತ್ತು 3/11 ಅನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸಿ ಅವುಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ರು. ಇಲ್ಲಿ ಸಂಖ್ಯಾ ರೇಖೆಯನ್ನು ಹಾಕಬೇಕು. ಇದೇ ರೀತಿಯಾಗಿ ಸಂಖ್ಯಾ ರೇಖೆಯನ್ನು ಹಾಕಿ ಹಾಕಿ ಇವುಗಳನ್ನ ಗುರುತು ಮಾಡಿ ಅಂದ್ರೆ ಇದೇ ಸಿಂಪಲ್ ಆಗಿರ್ತಕ್ಕಂಥ ಸಂಖ್ಯಾ ರೇಖೆಯನ್ನು ಹಾಕಬೇಕು. ಇಲ್ಲಿ ಒಂದೊಂದರಲ್ಲಿ 11 ಭಾಗವನ್ನು ಮಾಡಬೇಕು ನಾವು. ಟೋಟಲ್ 11 ಭಾಗಿ 0/11, 1/11, 2/11 ಇವು ಒಟ್ಟು 11 ಭಾಗಗಳಾಗಿರ್ಬೇಕು. ಒಂದು ಇದರಲ್ಲಿ 0ದಿಂದ ಇಲ್ಲಿವರೆಗೆ 1ರವರೆಗೆ ಒಟ್ಟು ಇಂಥ 11 ಭಾಗಗಳನ್ನು ಮಾಡಿ 0/11, 1/11, 2/11 ಅಂತ ಹಾಕಬೇಕು. ಇದು ಈಗಾಗಲೇ ನಾನು ಅದರ ಉತ್ತರವನ್ನು ಇಲ್ಲಿ ಬರೆದಿದ್ದೇನೆ. ಸ್ತರ 2, ವಿವಿಧ ವಿಧಾನಗಳಿಂದ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯುವುದು. ವಿವಿಧ ವಿಧಾನಗಳು ಈಗಾಗಲೇ ಮೇಲ್ಗಡೆ ಬೇರೆ ಬೇರೆ ವಿಧಾನಗಳನ್ನು ಕಲಿತಿದ್ದೇವೆ. ಆ ವಿಧಾನಗಳ ಪ್ರಕಾರ ನಡುವಿನ 4 ಭಾಗಲಬ್ಧ ಸಂಖ್ಯೆಗಳನ್ನು ಬರೆದ 5 ಇದೆ, ನಾನು ಮಿಸ್ಟೇಕ್ ಆಗಿ 4 ಬರೆದಿರುವುದರಿಂದ ಎಲ್ಲದಕ್ಕೂ 4 ಅಂತಕ್ಕಂಥ ಉತ್ತರವನ್ನು ತೆಗೆದುಕೊಂಡಿದ್ದೇನೆ. ಈಗ 5 ಇತ್ತಂದ್ರೆ ಇದನ್ನ 5ರಿಂದ ಗುಣಿಸಬೇಕು. ಅಂದ್ರೆ ಭಿನ್ನರಾಶಿಯ ಛೇದವನ್ನು ಇಲ್ಲಿ ಸಮ ಮಾಡ್ತಾ ಇದ್ದೀನಿ. ಇದಕ್ಕೆ 4ರಿಂದ ಗುಣಿಸಿದಾಗ 12 ಆಗುತ್ತೆ. ಈ ಭಿನ್ನರಾಶಿಗೆ 3ರಿಂದ ಗುಣಿಸಿದಾಗ 12 ಆಗುತ್ತೆ. 4 ಬಾಗಿಲೆ 12, 9 ಬಾಗಿಲೆ 12 ಅಂತಂದ್ರೆ ಇಲ್ಲಿ 1/3 ಅಂದ್ರೆ 4/12, 3/4 ಅಂದ್ರೆ 9/12. ಇವುಗಳ ನಡುವಿನ 4 ಭಾಗಲಬ್ಧ ಸಂಖ್ಯೆಗಳಂದ್ರೆ 5/12, 6/12, 7/12, 8/12. ಒಂದ್ ವೇಳೆ 5 ಬರಬೇಕಾಗಿತ್ತು ಅಂದ್ರೆ ಮತ್ತೆ ಈ ಎರಡು ಸಂಖ್ಯೆಗಳಿಗೆ ಯಾವ್ದಾದ್ರು ಮತ್ತೊಂದು ಸಂಖ್ಯೆಯನ್ನು ಗುಣಿಸಿ ಇನ್ನೂ ಆ ಸಂಖ್ಯೆ ಅಂಶ ಮತ್ತು ಛೇದವನ್ನು ಇದು ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಮತ್ತೆ ಛೇದವನ್ನು ಸಮ ಮಾಡ್ಕೊಳ್ಬೇಕು. ಈಗ ಸಮ ಇದೆ, ಮತ್ತೆ 2ರಿಂದ ಗುಣಿಸಿದಾಗ 4 2 8, 9 2 18, 8 ಬಾಗಿಲೆ 24, 18 ಬಾಗಿಲೆ 24 ಬರ್ತವೆ. ಮತ್ತೆ ಅನೇಕ ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬಹುದು. ಆದ್ರೆ ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತವಾದಂತಹ ಭಾಗಲಬ್ಧ ಸಂಖ್ಯೆಗಳು ಇವೆ ಅನ್ನುವಂಥದ್ದು.
ಇನ್ನು ಮೂರನೇ 1/4 ಮತ್ತು 1/2 ರ ನಡುವಿನ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಸರಾಸರಿ ಪರಿಕಲ್ಪನೆಯನ್ನು ಬಳಸಿಕೊಂಡು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ 1/4 1/4 ಪ್ಲಸ್ 1/2 ಅನ್ನುವಂಥದ್ದಿದೆ. ಸರಾಸರಿ ಕಲ್ಪನೆ ಅಂತಂದ್ರೆ ಇದನ್ನ ಡಿವೈಡ್ ಬೈ ಎಷ್ಟು ಮಾಡಬೇಕು? 2 ಅನ್ನು ಮಾಡಬೇಕು ಅಂತ. ಈಗ ಇದಕ್ಕೆ ಭಿನ್ನ ರಾಶಿ ಇದೆ, ಲಸ ತೆಗೆದಿರಿ. 1/4 ಮತ್ತು 1/2 4/2 ಲಸ 4 ಅಂದ್ರೆ ಇಲ್ಲಿ 1 ಪ್ಲಸ್ 2 4 ಅಂದ್ರೆ 1 2 2 ಅಂದ್ರೆ ಡಿವೈಡ್ ಬೈ ಎಷ್ಟು ಇರ್ಬೇಕು? ಇಲ್ಲಿ 2 ಅನ್ನ ಬರೀಬೇಕು. Divide by 2 is equal to ಈಗ 1/2 ಅಂದ್ರೆ ಎಷ್ಟಾಯ್ತು? 3/4 ಆಯ್ತು. 3/4 ಇದು ಭಾಗಾಕಾರ ಇರ್ತಕ್ಕಂಥ ಗುಣಾಕಾರ 2/1 ಇರ್ತಕ್ಕಂಥ ಉತ್ಕ್ರಮ ಬರೆದಾಗ 1/2 ಆಯ್ತು. ಇದನ್ನ ಬರೆದಾಗ 3 ಅಂದ್ರೆ 3, 4 2 8 ಅಂದ್ರೆ 1/4 ಮತ್ತು 1/2 ನಡುವಿನ ಭಾಗಲಬ್ಧ ಸಂಖ್ಯೆ ಸರಾಸರಿ ಪರಿಕಲ್ಪನೆಯಿಂದ ಇದನ್ನು ಕಂಡುಹಿಡಿದಾಗ.